ಎಸ್ ಸರ್, ಏನ್ ಹೇಳ್ತಾರೆ ಸರ್ ನಮ್ಮ ಸುದೀಪ್ ಸರ್ ಓಂ ಶಿವಂ ಬಗ್ಗೆ?
Sir, Sudhi sir, back to back ಸಿನಿಮಾಗಳು ಮಾಡ್ತಿದ್ದೀರಿ.
ಹಾ ಹಾ
ನನ್ನೆ ಅಷ್ಟೇ ನಿಮ್ದು ಎರಡು ಎರಡು ಎರಡೇ ಮೂರು ಸಿನಿಮಾ ಬಿಡುಗಡೆ ಆಗಿದೆ ಇವಾಗ ಎರಡು. ಈಗ ಜೀರ್ಜಿಂಬಿ ಆಗಿ ಮತ್ತೆ ಆ, ಮತ್ತೆ ಬ- ಈ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಿ.
ಎಂಟ್ರಿ ಕೊಡ್ತಾ ಇದ್ದೀರಿ, ಏನ್ ಹೇಳ್ತೀರಿ ಚಿಕ್ಕದಾಗಿ ನಮ್ಮ ಓಂ ಶಿವಂ?
ಆ, ಅದೇ ಆ್ಯಸ್ ಯೂಶುವಲ್ ನಾನು ಮಾಮೂಲಿ ನಾವು ಖಾಲಿ ತಲೆಯಲ್ಲೇ ಹೋಗೋದು ಯಾವಾಗಲೂ. ಎಲ್ ಕೆ ಜಿ ಸ್ಕೂಲ್ಗೆ ಹೋದಂಗೆ ಮಿಕ್ಕಿದೆಲ್ಲ ಡೈರೆಕ್ಟರ್ ಏನು ಹೇಳ್ತಾರೋ ಅದು ಮಾಡ್ತೀನಿ. ಇಲ್ಲ ಆಲ್ವಿನ್ ಸರ್ ಏನು ಹೇಳಿದಾರೋ ಅದನ್ನು ಮಾಡಿದ್ದೀನಿ. ಆ, ಹೊಸ ಹುಡುಗ, ಹೊಸಬ್ರು ಹೊಸಬ್ರು ಪ್ರಯತ್ನ, ಸಪೋರ್ಟ್ ಮಾಡಿ.
ಎಸ್, ನಮ್ಮ ವರ್ದನ್ ಸರ್ ಏನ್ ಹೇಳ್ತಾರೆ ಸಿನಿಮಾದ ಬಗ್ಗೆ, ಪಾತ್ರದ ಬಗ್ಗೆ?
ಸರ್, ಹಾಂ, ಭಾಳ ಒಂದು ಸ್ಮಾಲ್ ಇದ್ರಲ್ಲಿ ಬರುವಂಥ ಪಾತ್ರ. ಸಿನಿಮಾ ಮಾಡಿದ ಅಲ್ವಿನ್ ಸರ್ ಬೇರೆ ಸಿನಿಮಾ ಮಾಡಬೇಕು ಬಟ್ ಅದು ಫುಲ್ ಲೇಟ್ ಆಗುತ್ತೆ ಅಂತೇಳಿ ಈ ಸಿನಿಮಾ ಒಂದು ಪಾತ್ರ ಇದೆ ಮಾಡಿ ಅಂತ. ನಾನಾಗಿರ್ಬೋದು, ಸುದಿ, ಯಶ್ ಎಲ್ಲರೂ ನಮ್ಮ ನಿರ್ದೇಶಕ ಸಪೋರ್ಟ್ ಆಗಿ ಈ ಸಿನಿಮಾ ಕ್ಯಾರೆಕ್ಟರ್ ಪಾತ್ರ ಮಾಡಿ ನಾವು ಅವ್ರಿಗೆ ಮುಂದೆ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಪಿಕ್ಚರ್ ಕೆಲಸ ಮಾಡಿದ್ದೀವಿ ನಾವು.
ಅದು ಆ್ಯಕ್ಚುಲಿ ನಾವು ಮೂರು ಜನ ಆಸ್ಥಾನ ಕಲಾವಿದರು ಅವ್ರಿಗೆ.
ನೆಕ್ಸ್ಟ್ ಮಾಡ್ತಿದ್ದೀವಿ. ಒಂದು ಒಳ್ಳೆ ಪಾತ್ರ ಈಗ ಭಾರ್ಗವ್ ಅವ್ರಿಗೆ ಮತ್ತೆ ಕೃಷ್ಣ ಸರ್ಗೆ ಒಳ್ಳೆ ನಿರ್ಮಾಪಕರು ಕೃಷ್ಣ ಸರ್ ಅವರು ತುಂಬಾ ಪ್ಯಾಷನೇಟ್ ಸಿನಿಮಾ ಮಾಡ್ತಾರೆ.
ಈಗ ನೆಕ್ಸ್ಟ್ ಒಂದು ಮಾಡ್ಕೊಂಡಿದ್ದಾರೆ, ಅದು ಮಾಡ್ತಾರೆ.
ವರ್ಷಕ್ಕೊಂದು ಸಿನಿಮಾ ಮಾಡಲೇಬೇಕು ಅಂತ ಡಿಸಿಷನ್ ತಗೊಂಡು ಸಿನಿಮಾ ಮಾಡ್ತಾರೆ. ಇಮಿಡಿಯೇಟ್ ಇನ್ನೊಂದು ಸಿನಿಮಾ ರೆಡಿ ಇದೆ ಅವರು. I think ಎಷ್ಟು ಇದ್ದಾರೆ, ನಾವಿದ್ದೀನಿ, ಎಲ್ಲ ಪಿಕ್ಚರ್ ಎಲ್ಲರೂ ಕಂಟಿನ್ಯೂಸ್ ಆಗಿದ್ದೀವಿ. ಒಳ್ಳೇದಾಗಲಿ ನಿರ್ಮಾಪಕರಿಗೆ ಮತ್ತು ನಿರ್ದೇಶಕರಿಗೆ. ನಿರ್ಮಾಪಕ ನಿರ್ದೇಶಕ ಒಳ್ಳೇದಾದ್ರೆ ಈ ಥರ ತುಂಬಾ ಸಿನಿಮಾ ಬರ್ತವೆ. ಭಾರ್ಗವ್ ಒಳ್ಳೆ, ಹೀರೋ ಒಳ್ಳೇದಾಗಲಿ. ಅವರು ಆಲ್ರೆಡಿ ನೆಕ್ಸ್ಟ್ ಪಿಕ್ಚರ್ ರೆಡಿ ಇದೆ, ಅವ್ರು ಮತ್ತೆ ಸಿನಿಮಾ ಮಾಡ್ತಾರೆ.
ನಮ್ಮ ಯಶ್ ಶೆಟ್ಟಿ ಸರ್ ಏನ್ ಹೇಳ್ತಾರೆ ಸರ್?
ಇಲ್ಲ, ತುಂಬಾ ಖುಷಿ ಇದೆ ಸರ್. ಒಂದು ಒಳ್ಳೆ ಟೀಮ್ ಜೊತೆಗೆ, ಒಬ್ಬ ಒಳ್ಳೆ ಡೈರೆಕ್ಟರ್ ಜೊತೆಗೆ, ಒಂದು ಒಳ್ಳೆ ಪ್ರೊಡ್ಯೂಸರ್ ಜೊತೆಗೆ ಒಂದು ಮೂರು ಮೂರು ನಾಲ್ಕು ಮೂವಿ ನಡೀತಾ ಇದೆ ಈಗ ಅವ್ರ ಜೊತೆಗೆ. ಸೊ ಅದೊಂದು ಖುಷಿ ಇದೆ. ಯಾಕಂದ್ರೆ ನಮ್ಮ ಆಕ್ಟಿಂಗ್ ಇಷ್ಟ ಆಗಿದ್ದಕ್ಕೆ ನಾವು ಪದೇ ಪದೇ ನಮ್ಗೆ ಕರೀತಾ ಇದ್ದಾರೆ. ಸೊ ಆ ಒಂದು ಆ ಥರದ ಒಂದು ಬಾಂಡಿಂಗ್ ಇದೆ. ಹೀರೋ ಕೂಡ ಹೊಸ ಬಂದು ನಮ್ಗೆ ಯಾವತ್ತು ಅನ್ಸೇ ಇಲ್ಲ. ಸ್ಟೇಜಲ್ಲಿ ಮಾತಾಡ್ಬೇಕಾದ್ರೆ ಹೇಳ್ತಿದ್ದೆ, ಅವ್ನು ಮೂರು ದಿವಸ ಫೋನ್ ಮಾಡಿ ಕೇಳ್ತಾ ಇದ್ರು, ಸರ್ ಏನು ಮಾತಾಡಿ ಸರ್, ಏನು ಮಾತಾಡಿ ಸರ್ ಅಂತ ಹೇಳ್ಬಿಟ್ಟು. ಇವತ್ತು ತುಂಬ ಅದ್ಭುತವಾಗಿ ಮಾತಾಡಿದ್ದಾರೆ. ಸೊ ಆ ಕಾನ್ಫಿಡೆನ್ಸ್ ಇದೆ. ಇದ್ರ ನಂತರ ಅವ್ರು ಇನ್ನು ಎರಡು ಮೂವಿ ಬರೋಕ್ಕಿದೆ ಅವರು. ಸೊ ಹೀರೋಯಿನ್ ಅವ್ರ ಜೊತೆನೆ ವರ್ಕ್ ಮಾಡಿಬಿಟ್ಟು ತುಂಬ ಖುಷಿ ಆಯ್ತು ನಮಗೆ. ಮೂವಿ ತುಂಬ ಚೆನ್ನಾಗಿದೆ. ನಾವೆಲ್ಲರೂ ಒಂದು ಚಿಕ್ಕ ಚಿಕ್ಕ ಗೆಸ್ಟ್ ಅಪಿಯರೆನ್ಸ್ ಆಗಿ ಮಾಡಿದ್ದೀವಿ. ಆ, ಖುಷಿ ಇದೆ ಡೈರೆಕ್ಟರ್ ಜೊತೆಗೆ ವರ್ಕ್ ಮಾಡಿ.
ತುಂಬಾ ಚೆನ್ನಾಗಿದೆ ಎಲ್ಲರೂ ಹೇಳ್ತಿರೋದು. ಏನ್ ಹೇಳ್ತೀರಿ ಸರ್ ಇದ್ರ ಬಗ್ಗೆ, ಸಿನಿಮಾದ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಸಿನಿಮಾ ಸೂಪರ್ ಆಗಿ ಆಲ್ವಿನ್ ಸರ್ ಸೂಪರ್ ಆಗಿ ಮಾಡಿದ್ದಾರೆ. ಸ್ಕ್ರೀನ್ ಪ್ಲೇ ಆಗಲಿ, ಮೇಕಿಂಗ್ ವೈಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಅಷ್ಟು ನಮಗೆ ಒಂದು ಕಾಂಪಿಟೇಷನ್ ಆಗಿ ಮಾಡಬೇಕಂತ ಇಲ್ಲ. ಬ್ಯಾಕ್ಗ್ರೌಂಡ್ ಸ್ಕೋರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫುಲ್ ಸಿನಿಮಾ ನಾನು ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿರೋದಿಲ್ಲ, ಫುಲ್ ಸಿನಿಮಾ ನೋಡಿದ್ದೀನಿ. ಆಗಲಿ ಅವರು ಕ್ಯಾರೆಕ್ಟರ್ನು ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹೀರೋಯಿನ್ ಚೆನ್ನಾಗಿ ಮಾಡಿದ್ದಾರೆ.
ನಿರ್ದೇಶಕರ ಬಗ್ಗೆ ಏನ್ ಹೇಳ್ತೀರಿ? ಯಾಕೆಂದ್ರೆ ಪ್ರತಿಯೊಬ್ಬರು ಡೈರೆಕ್ಟರ್ ಬಗ್ಗೆ ಹೇಳ್ತಾನೆ ಇದ್ದಾರೆ.
ಸರ್, ಅವರು ಇಲ್ಲ, ನಮಗೆ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ರ್ಯಾಪ್ ಯಾವಾಗಲೂ. ಇದು ಸೆಕೆಂಡ್ ಥರ್ಡ್ ಮೂವಿ ಮಾಡ್ತಾ ಇದ್ದೀನಿ ನಾನು ಆಲ್ವಿನ್ ಸರ್ ಜೊತೆಗೆ. ನಮ್ಮ ರ್ಯಾಪು ಯಾವಾಗಲೂ ಚೆನ್ನಾಗಿರುತ್ತೆ. ನಾನು ತುಂಬ ಆಸ್ಥಾನ ಅವರು music director, always favourite music director ಅನ್ಕೋತೀನಿ ಅಲ್ವಾ ಸರ್?
ಖಂಡಿತ ಸರ್.
ನಮ್ಮ ನಿರ್ಮಾಪಕರು ಸೂಪರ್ ಅವರು, ಪ್ಯಾಷನೇಟ್ ನಿರ್ಮಾಪಕ ಪ್ರೊಡ್ಯೂಸರ್.
ನಿರ್ಮಾಪಕ ಸಿನಿಮಾದಲ್ಲಿ ಸಿಂಗರ್ಸ್ ಯಾರು ಸರ್?
ನಮಗೆ ಸರ್ ಸಿಂಗರ್ಸು ಅವರು ಹೊಸಬರೇ ಆಗಿ ಆಂಧ್ರದಿಂದ ಆಲ್ರೆಡಿ ಶಿವಂ ಸಿಂಗರ್ಸ್ ಎಲ್ಲ ಹೇಮಚಂದ್ರ ಅಂತ ಸಿಂಗರ್ಸ್. ನಾವು ಈಗ ಷಣ್ಮುಖರಾಜ್ ಅಂತ ಒಂದು ತಮಿಳ್ ಸಿಂಗರ್ ಇನ್ನೊಂದು ಬೇರೆ ಯಾರು ಇವರು ಆತಿಫ್ ಆತಿಫ್ ಕೇರಳದಿಂದ.
ಆರ್ಟಿಸ್ಟ್ ಕೇರಳದಿಂದ.
ಎಲ್ಲ ಒಂದು ನಾಲ್ಕು ಕಡೆ ಒಂದು ಸಿಂಗರ್ಸ್ ಎಲ್ಲ ಒಂದು ಕಡೆ ಮಾಡಿ ಚೆನ್ನಾಗಿ ಬಂದಿದೆ.
ಮತ್ತೆ ಆಕ್ಚುಲಿ ಸೌಂಡ್ ಆಕ್ಚುಲಿ ತುಂಬಾ ಚೆನ್ನಾಗಿದೆ. ಡಿಸೈನ್ ಎಲ್ಲಿ ಮಾಡಿದೆ ಸರ್ ಸೌಂಡ್ ಡಿಸೈನ್?
ಕೆಲಸ ಎಲ್ಲ ಚೆನ್ನೈಲೇ ಮಾಡಿದ್ದು, ಮಿಕ್ಸಿಂಗ್ ಮಾಸ್ಟರಿಂಗ್ ಎಲ್ಲ ಅಲ್ಲೇ ಮಾಡಿದ್ದು.
ಚೆನ್ನೈ.
ಅಲ್ಲಿ ಕಾಂಟ್ರಬೇಸ್ ಅಂತ ಒಂದು ಸ್ಟುಡಿಯೋ ಇದೆ, ಎ ಆರ್ ಶ್ರೀನಿವಾಸ್, ಎ ಆರ್ ರಹಮಾನ್ ಸ್ಟುಡಿಯೋ, ಅಲ್ಲಿ ಮಾಸ್ಟರಿಂಗ್ ಮಾಡಿದ್ದು, ಅಲ್ಲಿ ಮಾಡಿದ್ದು.
ಸುದೀಪ್ ಸರ್.